ಅಜಿಮಾ ಎಲ್ಲಾರನ್ನು ಸರ್ ಸಲ್ ಕಾಲಾಗಿನವ್ರನ್ನ ಎರಡು ಗೇಟ್ ಓಪನ್ ಮಾಡಿಡು. ಯಾರು ಬರ್ಬೇಡ್ರಿ. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಸರಿ ರೀ.
ಸೈಡರ್ ಸೈಡರ್ ಎಲ್ಲ ಸೈಡರ್ ಪ್ಲೀಸ್ ಪ್ಲೀಸ್.
ಎಲ್ಲರೂ ಗದ್ದಲ ಮಾಡ್ಬೇಡ್ರಿ.
ಇಲ್ಲಿ ಡಿಸ್ಕನೆಕ್ಟ್ ಮಾಡಿ ಸರ್, ಡಿಸ್ಕನೆಕ್ಟ್ ಮಾಡಿ. ಏ ಒಂದ್ ನಿಮಿಷ, ಒಂದ್ ನಿಮಿಷ, ಯಾರು ಗಡಬಡ ಮಾಡ್ಬೇಡ್ರಿ. ಒಂದ್ ನಿಮಿಷ, ಆಕ್ಸಿಜನ್ ಡಿಸ್ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡ್ಕೋಬೇಕಲ್ಲ. ಆಕ್ಸಿಜನ್ ರೆಡಿ ಇಡ್ sir. Sir get sir, oxygen please ready. हाँ ये तो बैक कनेक्ट करना है.
ಸರ್ ಸರ್ ಪೈಪ್ ಎಲ್ಲ ನೋಡ್ರಿ.
ಸುಮ್ಮನೆ ಆಯ್ತು.
ಸರಿ ಸರಿ.
सूरज चांद रहेगा, जब तक सूरज चांद रहेगा।
ಇದಕ್ಕೆ ಬಿಡ್ಸಿರ ಆಯ್ತು. ಹಾ, ಬೆಡ್ಶೀಟ್ ತೆಗೀರಿ. ಸರ್, ಯಾರೋ ಇದು ಮಾಡ್ಬೇಕು, ಗಡಬಡ್ ಮಾಡಬೇಡಿ. ಗಡಬಡ ಮಾಡಬೇಡ್ರಿ. ಯೂರಿನ್ ಬ್ಯಾಗ್ ಕ್ಯಾಪ್ ಹಾಕಿರೋ ಸಾವಕಾಶ ಇದು ಮಾಡ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಆಯ್ತು, ಆಕ್ಸಿಜನ್ ಐತ್ರಿ. ಎಲ್ಲೂ ಅಲ್ಲಿ ರೆಡಿ ಇಡುವಂತ ಆಪ್ಷನ್, ಅಲ್ಲಿ ರೆಡಿ ಇಡುವಂತ, ಬಟ್ ಆಪ್ಷನ್ ಆಪ್ಷನ್
ನನ್ನ ಹೆಸರು ಸಾಗರ್ ಗೋಪಾಲ್ ಬಾಗಲಕೋಟ್ ಅಂತೇಳಿ. ನಮ್ಮ ಸಹೋದರ ಬಲರಾಮ್ ಕೃಷ್ಣ ಬಾಗಲಕೋಟ್ ಅಂತೇಳಿ 9ನೇ ತಾರೀಕು ರಾತ್ರಿ 10:35 ಗಂಟೆಗೆ ಅವ್ನ ಕೆಫೆ ಇತ್ತು. ಕೆಫೆ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಅನಿರೀಕ್ಷಿತವಾಗಿ ಟೂ ವೀಲರ್ ಮೇಲೆ ಬರಬೇಕಾದ್ರೆ ಇಬ್ಬರು ಸ್ನೇಹಿತರು ಬರ್ತಾಯಿದ್ರು. ಗಾಡಿ ಸ್ಕಿಡ್ಡಾಗಿ, ಯಾರಿಗೂ ಹಾಕಿಲ್ಲ, ಸ್ಕಿಡ್ಡಾಗಿ ಗಾಡಿ ಬಿದ್ದು ಬಿಡ್ತು. ಅಲ್ಲಿ ಒಬ್ಬರು ಆನ್ the spot ಅಲ್ಲಿ ಡೆತ್ ಆದ್ರಿ. ಬಟ್ ನಮ್ಮ ತಮ್ಮ ಇನ್ನೂ ಜೀವಂತ ಇದ್ದಾನಂತೆ ಗೊತ್ತಾಯಿತು. ಹಾಗಾಗಿ ಆಂಬುಲೆನ್ಸ್ನಲ್ಲಿ ನಾವು ಬೇಡಿ ಹಾಸ್ಪಿಟಲ್ ತೊಗೊಂಬಂದ್ವಿ. ತೊಗೊಂಬಂದ ನಂತರ ಚಿಕಿತ್ಸೆ ಎಲ್ಲ ಪ್ರಯತ್ನ ಮಾಡಿದ್ವಿ. ಆದರೆ ಡಾಕ್ಟರ್ಗಳಿಂದ ಗೊತ್ತಾಯಿತು ನಮ್ಮ ಈಗಾಗಲೇ ಬ್ರೈನ್ ಡೆತ್ ಆಗಿದೆ, ಬ್ರೈನ್ ಡೆತ್ ಆದರೆ ಇನ್ನು ಉಳಿಯುವಂತಹ ಪಾಸಿಬಿಲಿಟಿ ಇಲ್ಲ ಅಂಥೇಳಿ ಡಾಕ್ಟರ್ಸ್ ಎಲ್ಲ ನಮ್ಗೆ ಸಜೆಸ್ಟ್ ಮಾಡಿದ್ರು. ಇಲ್ಲ, ಇವರು ಅಂಗಾಂಗ ದಾನ ಮಾಡಿದರೆ ಇನ್ನೊಂದು 10-12 ಜನಕ್ಕಾದರೂ ಸಾಕಷ್ಟು ಜನಕ್ಕೆ ಇವರು ಜೀವದಾನ ಕೊಟ್ಟಂಗೆ ಆಗುತ್ತೆ, ಇದೊಂದು ಮಾದರಿ ಆಗುತ್ತೆ, ಒಳ್ಳೆ ಕೆಲಸ ಆಗುತ್ತೆ, ಮಾಡಿರಿ ಅಂತ ಹೇಳಿ ಸಜೆಸ್ಟ್ ಮಾಡಿದರು. ಅದಾದ ನಂತರ ನಮ್ಮ ಬಾಗಲಕೋಟೆ ಪರಿವಾರ, ನಮ್ಮ ಮಡಿವಾಳ ಸಮಾಜ ಎಲ್ಲರೂ ಸೇರಿಕೊಂಡು ನಾವು ಡಿಸೈಡ್ ಮಾಡಿದ್ವಿ, ಇಲ್ಲ ಅಂಗಗಳನ್ನ ದಾನ ಮಾಡೋಣ, ಇನ್ನಷ್ಟು ಜನಕ್ಕೆ ನಾವು ಜೀವನಾನ ಕೊಡೋಣಂತೆ ಡಿಸೈಡ್ ಮಾಡಿ ಅಂಗಗಳನ್ನ ದಾನ ಮಾಡುವಂಥ ನಿರ್ಧಾರ ತೊಗೊಂಡ್ರು.
ಈಗೇನು ಆನ್ಲೈನಲ್ಲಿ ಅದನ್ನೇನು ಇದು ಮಾಡ್ತಾ ಇದ್ದಾರೆ ಹಾಕ್ಬೇಕನ್ನ ಆನ್ಲೈನಲ್ಲಿ ಇದು ಮಾಡ್ಬೇಕು.
ಏನು ಆನ್ಲೈನಲ್ಲೇ ಕರ್ನಾಟಕ ಸರ್ಕಾರದಿಂದ ಅದೆಲ್ಲ ಫಾರ್ಮಾಲಿಟೀಸ್ ಅವ್ರು ಮಾಡ್ಲತ್ತಾರೆ ಹಾಸ್ಪಿಟಲ್ದವರು.
ಹ್ಞೂ
ನಮ್ಮ ಇಡೀ ಕುಟುಂಬದ ವತಿಯಿಂದ ಅದು ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ.
ಹ್ಞೂ.
ಬಹುಶಃ ಈಗೇನು ಮಾಡ್ತಾರೆ ಅದನ್ನು.
ಮದುವೆ ಏನಾಗಿರಲಿಲ್ಲ.
ಮದುವೆ ಆಗಿಲ್ಲ ಸರ್, ಅವ್ನು 30 ಏಜು, ಮದುವೆ ಆಗಿಲ್ಲ.
ಹ್ಞೂ ಹ್ಞೂ
ಅವನೊಬ್ಬನೇ ಶ್ರಮಜೀವಿ, ಶ್ರಮದಿಂದ ಮೇಲೆ ಬಂದಿದ್ದ.
ಹ್ಞೂ.
ಶ್ರಮಪಟ್ಟು ಮನೆ ಅದೆಲ್ಲ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಸೆಟ್ಲ್ಡ್ ಇದ್ದ, ಬಟ್ ಈ ಥರ ಆಗಬಾರ್ದಾಗಿತ್ತು, ಆಗೋಗ್ಬಿಡ್ತು.
ಮದುವೆ ಆಗುವಂತಾಗಿದ್ದ ಏನಾದರೂ?
ಮದುವೆ ಆಗುವಂಥದ್ದಲ್ಲೇ ಇದ್ದ. ಈಗೇನು ಮಾಡಬೇಕು ಅಂತೇಳಿ ನಾವು ಆಲ್ರೆಡಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಬಟ್ ಈ ರೀತಿ ಘಟನೆ ಆಗ್ಬಿಡ್ತು.
ನಿಮ್ಮ ಜೊತೆಗೆ ಕೊನೆಯದಾಗಿ ಮಾತಾಡಿದ್ದು ಯಾವಾಗ?
ಕೊನೆಯದಾಗಿ ನಮ್ಮ ಜೊತೆ ಡೈಲಿ ಮಾತಾಡ್ಕೋತಿದ್ದ ಸರ್. ಬರ್ಬೇಕಾದ್ರೆ ನಮ್ಮ ಸಿಸ್ಟ್ರಿಗೆ ಮಾತಾಡಿದ್ದ.
ಹ್ಮ್
ನಾನು 10:30ಕ್ಕೆ ಅವ್ನು ಫೋನ್ ಮಾಡಿ, ಆಯ್ತು ನಾನು ನಿನ್ನ ಬಿಡ್ಲಾಕತ್ತೀನಿ, 10 ನಿಮಿಷದಲ್ಲಿ ಮನೆಗೆ ಬಂದು ಫೋನ್ ಮಾಡ್ತೀನಿ ಅಂತ ಹೇಳಿದ್ದ.
ಹ್ಮ್ ಹ್ಮ್.
ಫೋನ್ ಮಾಡೋಕ್ಕೆ ಆಗಲಿಲ್ಲ ರೀ ಅವನು.
ಇನ್ನೊಂದು ಪ್ರಮುಖವಾಗಿ ಹೆಲ್ಮೆಟ್ ಹಾಕೊಂಡಿದ್ರು ಈ ಥರ ಏನೋ.
ಹೆಲ್ಮೆಟ್ ಬಹುಶಃ ಸರ್ ಅವ್ರು ಹೆಲ್ಮೆಟ್ ಹಾಕ್ಕೊಂಡಿದ್ರು, ಹೊಸ ಗಾಡಿ ತೊಗೊಂಡಿದ್ರು, ಒಂದು ತಿಂಗಳಾಗಿತ್ತು ತೊಗೊಂಡು.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಹೆಲ್ಮೆಟ್ ಹಾಕಿದ್ರೆ ಅವ್ರು ಇಬ್ಬರೂ ಉಳಿತಾಯಿದ್ರು, ಇನ್ನೊಬ್ಬ ಕುಂತವನು ಉಳಿತಿದ್ದ, ಇವನು ಉಳಿತಿದ್ದ.
ಹ್ಮ್
ಯಾಕಂದ್ರೆ ಇಬ್ಬರಿಗೂ ಬರೀ ತಲೆಗೆ ಮಾತ್ರ ಪೆಟ್ಟಾಗಿದೆ ಸರ್, ಇವ್ರಿಗೂ ಬರೀ ತಲೆಗೆ ಮಾತ್ರ ಪೆಟ್ಟಾಗೈತಿ, ಮೆದುಳಿಗೆ ಡ್ಯಾಮೇಜ್ ಆಗೈತೆ.
ಹ್ಮ್ ಹ್ಮ್
ಅವರು ಆನ್ ಸ್ಪಾಟ್ ಆಗಿದ್ದಾರೆ ಹೆಲ್ಮೆಟ್ ಇಲ್ಲ ಅಂಥೇಳಿ.
ಹ್ಮ್
ಇವರು ಮೆದುಳು ನಿಷ್ಕ್ರಿಯ ಆಗಿರೋದು ಹೆಲ್ಮೆಟ್ ಇಲ್ಲ ಅಂಥೇಳಿ.
ಹ್ಮ್
ಹೆಲ್ಮೆಟ್ ಆಗಿದ್ರೆ ಖಂಡಿತವಾಗಿ ಉಳಿತಿದ್ರು ಇಬ್ಬರು.
ಹ್ಮ್.
ಸಾಕು.